Cinema ಹೆಂಗಿತ್ತು ಅಂದ್ರೆ ಎಲ್ರು ಟೈಟಲ್ಲೇ ಹೇಳ್ಬೇಕು ಹಂಗಿದೆ ಅಲ್ವಾ? ಅಂಡ್ ನೋಡಿ, ಇಷ್ಟು ಅದ್ಧೂರಿಯಾಗಿ ಬಹಳ ದಿವಸದ ನಂತರ ಫಸ್ಟ್ ಶೋ ಎಲ್ಲಾ ಕಡೆ ಅದು ಚಿತ್ರಮಂದಿರ ತುಂಬಿ ನೋಡಿ ಎಲ್ರಿಗೂ ಖುಷಿ ಆಗ್ತಿದೆ. ನಿಮ್ಗೆ ಹೇಗೆ ಅನ್ಸ್ತಾ ಇದೆ?
ಇದೇ ನಾವು ಬಯಸಿದ್ದು, ಬೇಕಾಗಿದ್ದು, ಕನ್ಸ್ಕೊಂಡಿದ್ದು, ಕೋರ್ಕೊಂಡಿದ್ದು, ಪ್ರಾರ್ಥಿಸಿದ್ದು ಎಲ್ಲ. ಅಂಡ್ ಅದು ನೆರವೇರಿದೆ ಅಂದಾಗ ಇನ್ನೇನು ಹೇಳೋಣ, ಇದು ನಮಗೆ ಮಾತುಗಳು ಬರಲ್ಲ. ತುಂಬಾ ತುಂಬಾ ಖುಷಿ, ತುಂಬಾ ಸಂತೋಷ. And thank you so much for all the lovelies. Love you.
ಏ ಡೆಫಿನೆಟ್ಲಿ ನಿಮ್ ಬಗ್ಗೆ ಮಾತಾಡ್ಬೇಕು ಸ್ಟೆಫಿ ಪಟೇಲ್, ಅಂಡ್ ಕಂಗ್ರ್ಯಾಚುಲೇಷನ್ಸ್, because ನೀವು ಅವತ್ತೇ ಹೇಳಿದ್ರಿ ನನಗೆ ಕರ್ನಾಟಕ ನನ್ನ ಎರಡನೇ ಮನೆ ಅಂತ. ಇವತ್ತೆಲ್ಲರೂ ನಿಮ್ಮನ್ನ ಒಪ್ಕೊಂಡ್ಬಿಟ್ರು. ಹೇಗೆ ಅನ್ಸ್ತಾ ಇದೆ?
ತುಂಬಾ ತುಂಬಾ ತುಂಬಾನೇ ಖುಷಿ ಆಗ್ತಿದೆ. ಆಕ್ಚುಲಿ ತುಂಬಾ ಸಂತೋಷ ಆಗ್ತಿದೆ ಇವಾಗ, because first film ಅಲ್ಲಿ and houseful board at the first day first show. So very very happy, very happy. Yeah. And ತುಂಬಾ ಪ್ರೀತಿ ಸಿಗ್ತಾ ಇದೆ already. Today people were so happy and I could see people crying. <laughs> So I think emotions ತುಂಬಾ ಕನೆಕ್ಟ್ ಆಗಿದೆ. So I think that's the soul of the film. So yeah, very happy.
Yes, ಇಷ್ಟು ಒಳ್ಳೆ ಸೆಲೆಬ್ರೇಷನ್, ಯಾಕಂದ್ರೆ ಸಿನಿಮಾ ಅಷ್ಟು ಚೆನ್ನಾಗಿದೆ ಅಂತ ಎಲ್ಲರೂ ಮೆಚ್ಕೊಳ್ತಾ ಇದ್ದಾರೆ. ಅಂಡ್ ಇಷ್ಟು ಒಳ್ಳೆ ಸಿನಿಮಾದಲ್ಲಿ ಸಮೀಕ್ಷಾ ನಿಮ್ಗೆ ಪಾತ್ರ ಸಿಕ್ಕಿದೆ, ಹೇಗೆ ಅನ್ಸ್ತಾ ಇದೆ?
ಆಕ್ಚುಲಿ ನಾನು ಕಂಪ್ಲೀಟ್ ಫಿಲ್ಮ್ ನೋಡಿರ್ಲಿಲ್ಲ. ಇವಾಗ ನೋಡಿದ್ಮೇಲೆ ಹೀಗೂ ಬಂದಿದ್ಯಾ ಅಂತ ಅನ್ಸುತ್ತೆ. ಸೆಕೆಂಡ್ ಹಾಫ್ ಅಂತೂ ಮೈಂಡ್ ಬ್ಲೋಯಿಂಗ್. ನಾನು ಹೇಳ್ತಾ ಇದ್ದೆ ಎಲ್ಲರಿಗೂ, ವಾವ್, ಅಮೇಸಿಂಗ್, ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಈ ತರ ಒಂದು ಎಂಡಿಂಗ್ ಆಗುತ್ತೆ ಅಂತ. ವೆರಿ ಗುಡ್ ಮೆಸೇಜ್, ಒಳ್ಳೆ content, good movie. We are very happy.
ಆ ಇಂಟರ್ವಲ್ ಅಲ್ಲಿ ಕೊಟ್ಟಿರೋ ಟ್ವಿಸ್ಟ್ ಅಂತೂ ಯಾರು ಎದ್ದು ಹೋಗಂಗಿಲ್ಲ ಹಂಗ್ ಕೊಟ್ಟಿದ್ದಾರೆ. ಹೇಗ್ ಅನಿಸ್ತು ಆಕ್ಚುಲಿ ಸರ್ ಹೇಳಿ? ಆ ಹಾಡು ಕೇಳುವಾಗ್ಲೇನೆ ಅನ್ಸುತ್ತೆ ಪ್ರೀತಿನೇ ನಗ್ಸೋದು, ಪ್ರೀತಿನೇ ಅಳಿಸೋದು ಅಂತ. ಸೊ ಪ್ರೀತಿ ಮೇಲೇನೆ ಎಲ್ಲ ನಿಂತಿರೋದು. ಸೊ ಹೇಗ್ ಅನ್ಸ್ತು ಕಂಪ್ಲೀಟ್ ಸಿನಿಮಾ ಅಂಡ್ ಆ ಎಲ್ರದ್ದು ರಿಯಾಕ್ಷನ್ಸ್ ನೀವು ಗಮನಿಸಿರ್ತೀರಾ, ಅದು ರಿಯಾಕ್ಷನ್ಸ್ ನೋಡಿ ಹೇಗ್ ಅನಿಸ್ತಾ ಇತ್ತು?
ಅಂದ್ರೆ ಒಂದೊಂದು ಡೈಲಾಗು ಅವರು ಅಂದ್ರೆ ಸಾಧು ಸರ್ದು, ದತ್ತಣ್ಣಂದು, ನನ್ನ ಕಾಂಬಿನೇಷನ್ ಸೀಕ್ವೆನ್ಸ್ಗಳು ಬಂದಾಗ ನಗ್ತಾ ಇದ್ದಿದ್ದ ರೀತಿಗೂ, ಒಂದಷ್ಟು ಸೀರಿಯಸ್ ಎಪಿಸೋಡ್ಸ್ ಅಲ್ಲಿ ಸೈಲೆನ್ಸ್, ಇಡೀ ಥಿಯೇಟ್ರು ಫುಲ್ ಹೌಸ್ ಇದ್ರು ಕೂಡ ಪಿನ್ ಡ್ರಾಪ್ ಸೈಲೆನ್ಸು. ಅದಾದ ನಂತರ ಎಮೋಷನಲ್ ಸೀಕ್ವೆನ್ಸ್ಗಳಲ್ಲಿ ಅವರು ಕಣ್ಣೀರು ಹಾಕೊಂಡು ಅಳ್ತಿದ್ದಿದ್ದು, ಇದೆಲ್ಲವೂ ಅಂದ್ರೆ ಲೈಕ್ ಅಂದ್ರೆ ನಮ್ಮ ಕೆಲಸ ತಲುಪಿದೆ ಅಂತ ಒಂದು ಆ ಸ್ಯಾಟಿಸ್ಫ್ಯಾಕ್ಷನ್ ಕೊಡುತ್ತೆ. ಜೊತೆಗೆ ಅಂಡ್ ಹೇಳದ್ನಲ್ಲ, ನಾವು ಇದನ್ನೇ ಬಯಸಿದ್ದು, ಇದನ್ನೇ ಎದುರು ನೋಡಿದ್ದು. ಅಂಡ್ ಒಂದಷ್ಟು ಕಡೆ ಹೌಸ್ಫುಲ್ ಆಗಿ ಸಿನಿಮಾ ಈ ಥರ ಜನರು ಇಷ್ಟು ಒಳ್ಳೆ ರಿಯಾಕ್ಷನ್ ಬರ್ತಿದ್ದಾಗ ಬೇರೆ ಬೇರೆ ಕಡೆನೂ ನನಗೆ ಅಂದ್ರೆ ಶೋ ಮುಗಿದು ಕಾಲ್ ಬರ್ತಿದೆಯಲ್ಲ, ಈಚೆ ಹೋಗ್ಬೇಕಾದ್ರೆ ಹತ್ಕೊಂಡು ಹೋಗ್ತಿದಾರೆ ಬಾಸ್ ಅಂತ ಹೇಳಿದಾಗ ಎಲ್ಲ I don't know what to say, but ತುಂಬ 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 ಖುಷಿ ಆಗ್ತಾ ಇದೆ.
ಸ್ಟೆಫಿ, ಎಕ್ಸ್ಪೆಕ್ಟ್ ಮಾಡಿದ್ರ ನೀವು ಸಿನಿಮಾ ಇಷ್ಟು ಚೆನ್ನಾಗಿ ಹಿಟ್ ಆಗ ಜನ ಇಷ್ಟಪಡ್ತಾರೆ, ಖುಷಿ ಆಗುತ್ತೆ ಎಲ್ರಿಗೂ ಅಂತ ಹೇಳಿ?
The entire team was very happy. Expectations secondary, but everybody was very happy that we've made a good cinema. And but so much love. It was really very emotional to see everything. So very, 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 very happy.
ನಿಮ್ಗೂ ಗೊತ್ತು, ಕನ್ನಡ ಸಿನಿಮಾಗಳು ನೋಡೋದಕ್ಕೆ ಜನ ಈಗ ನೋಡ್ಬೇಕಾ ಬೇಡ್ವಾ ಅನ್ನೋ ಟೈಮಲ್ಲಿ ಸಿಕ್ಕಾಪಟ್ಟೆ ಕ್ರೌಡ್ ಇದೆ. ಕ್ರೌಡ್ ನೋಡಿ ಹೇಗೆ ಅನಿಸ್ತದೆ ಸಮೀಕ್ಷಾ?
ಆ ಲವ್ಲಿ ಮೂವಿ ನೋಡಿದ್ಮೇಲೆ ಅನಿಸ್ತಾ ಇದೆ, ವಸಿಷ್ಠ ಅವ್ರ ಒಬ್ರೇ ಸಾಕು, ಇಡೀ ಕನ್ನಡ ಏನು ಒಂದು ಮಿಸ್ ಆಗ್ತಿದೆ, ಒಂದು ಒಳ್ಳೆ ಕಂಟೆಂಟ್, ಒಳ್ಳೆ ಮೂವಿ ಅಂತಿದೆ, ಅದನ್ನ ವಾಪಸ್ ತರೋದಕ್ಕೆ. ಸೊ ನಾವು ಮೊದ್ಲೇ ಅವ್ರ ಫ್ಯಾನ್ ಆಗಿದ್ವಿ, ಇವಾಗ ಕಂಪ್ಲೀಟ್ ಮೂವಿ ನೋಡಿದ್ಮೇಲೆ ಬಿಗ್ ಫ್ಯಾನ್ ಆಗಿದೀವಿ. ಸೊ ಇನ್ ಎಲ್ ಬೇಕಾದ್ರೂ ಹೇಳ್ಕೊಂಡು ಓಡಾಡ್ತೀವಿ ನಾವು ವಸಿಷ್ಠ ಅವ್ರ ಫ್ಯಾನ್ ಅಂತ. ಸೊ ಅಷ್ಟು ಖುಷಿ ಆಗ್ತಿದೆ. ಟು ಬಿ ವೆರಿ ಫ್ರ್ಯಾಂಕ್, ಅಂದ್ರೆ ನಾನು ಜಸ್ಟ್ ಮೇಕಿಂಗ್ ನೋಡ್ತಾ ಇದ್ದಿದ್ದು, ಕಂಪ್ಲೀಟ್ ಫಿಲ್ಮ್ ನೋಡೇ ಇರಲಿಲ್ಲ. ಸೊ ಇವಾಗ ನೋಡಿದ್ಮೇಲೆ ಅನಿಸ್ತದೆ, ವಾವ್, ಅಮೇಸಿಂಗ್. ಅಂಡ್ ವಸಿಷ್ಠ ಅವರು ಒಳ್ಳೆ ಆಕ್ಟರ್ ಅಂತ ಪ್ರೂವ್ ಮಾಡಿದ್ರು ಮುಂಚೆ, ಬಟ್ ಇವಾಗಂತೂ ಹೊಸ ತರ, I mean like love ಬಾಯ್ ಆಗಿ, ಫೈಟರ್ ಆಗಿ, and as a father, as a husband, he has proved himself in every part. We are so happy. Congratulations Vasishtha ಅವರೇ, congratulations.
Sir, actually you remember, ನಾನು ಹೇಳಿದ್ದೆ ಇವರು ವಿಲನ್ಗೂ ಸೈ, ಹೀರೋಗೂ ಜೈ ಅಂತ. That day sir ಹೇಳಿದ್ರು ಸಿನಿಮಾದಲ್ಲಿ ನಾನು ಜೈ ಅಂತ. ಈಗ ಜೈ ಹೀರೋ ಆಗಿ ಸೈ ಅನ್ಸ್ಕೊಂಡ್ರು. ಹೇಗೆ ಅನ್ಸುತ್ತೆ?
ಮಾತು ಬರ್ತಾ ಇಲ್ಲ. ಅಂದ್ರೆ ನನಗೆ ನನ್ನ ಸಿನಿಮಾ ಸೋಲೋ ಲೀಡ್ ಆಗಿ ಆಕ್ಟ್ ಮಾಡಿ 4 ವರ್ಷದ ಮೇಲಾಗಿತ್ತು ರಿಲೀಸ್ ಆಗಿ. ಸೊ 4 ವರ್ಷದ ನಂತರ ಈ ಥರದೊಂದು ಅಟ್ಮಾಸ್ಫಿಯರು, ಈ ಮಹೋಲು, ಆ ಓಪನಿಂಗ್ ಸೆಲೆಬ್ರೇಷನ್ನು, ಈ ಫುಲ್ ಹೌಸ್ ಜನ, ಇದನ್ನ ನೋಡಿ ಒಂಥರ ತುಂಬಾ I was emotional. But ಏನೋ ಅಂದ್ರೆ ಎಮೋಷನಲ್ ದಾಟಿ ಒಂಥರ ವಾಪಸ್ ಜೀವ ಬಂದಂಗಾಯ್ತು. ಸೊ ಒಳ್ಳೆ ನೆಮ್ಮದಿ ಉಸಿರಾಡ್ತಿದ್ದೀನಿ ಅಂತ ಹೇಳ್ಬೋದು ನಾನು. ಅಂದ್ರೆ ನಮ್ಗೆ ಬದುಕೇ ಸಿನಿಮಾ, ನನಗೆ ಇದು ಬಿಟ್ಟು ಬೇರೆ ಏನು ಈಗ ಇವತ್ತಿಗೆ ಬೇರೆ ಏನ್ ಮಾಡೋಕ್ಕೂ ಗೊತ್ತಿಲ್ಲ ನನಗೆ. ಅಂದ್ರೆ ಅಷ್ಟು ತೊಡಗಿಸ್ಕೊಂಡು ಅಷ್ಟು ಶ್ರಮ ಹಾಕಿ, ಎಸ್ಪೆಷಲಿ ಈ ಒಂದು ಸಿನಿಮಾ ಅಂತ ಹೇಳಿದ್ರೆ 3 ವರ್ಷ ಬೇರೆ ಯಾವ್ದು ಸಿನಿಮಾ ಒಪ್ಪದೆ ಇದನ್ನೇ ಮಾಡ್ಕೊಂಡು ಇದನ್ನೇ ಧ್ಯಾನಿಸ್ಕೊಂಡು ಕೂತಿದ್ದಾಗ ಈ ತರದೊಂದು ವಿಷಯ ನಡೆದಾಗ
ಎಮೋಷನಲ್ ಆಗ್ತಾ ಇದೀರಾ? ನಿನ್ ಕೇಳಲ್ಲ ನಾನು, ನಿನ್ ಸಿನಿಮಾದಲ್ಲಿ ಕೇಳಿದ್ದಲ್ಲ ಇಬ್ರಲ್ಲಿ ಯಾರು ಇಷ್ಟ ಅಂತ. ನಿನ್ಗೆ ಯಾರು ಇಷ್ಟ ಆದ್ರು? ಯಾರು ಇಷ್ಟ ಆದ್ರು?
ಇಬ್ರು.
ಇವಳು ಮೋಸ್ಟ್ಲಿ ದೊಡ್ಡವಳಾದ್ಮೇಲೆ ಪೊಲಿಟಿಷಿಯನ್ ಆಗ್ಬಿಡ್ತಾಳೆ. She is very much politically correct.
Sir, actually ನೋಡಿ, ನಿಮ್ಗೆ ಅಂತ ಬಂದಾಗ ಒಂದು ಪ್ರಿಪರೇಷನ್ ಆಗ್ಲಿ ಅಥವಾ ಅದು ಏನ್ ಕಂಟೆಂಟ್ ಅನ್ನೋದು ಅರ್ಥ ಆದ್ಮೇಲೆ how to react ಅನ್ನೋದು ನಿಮಗೆ ಗೊತ್ತಿರುತ್ತೆ ಅಂಡ್ ಹೇಗೆ ಆಕ್ಟ್ ಮಾಡ್ಬೇಕು ಅನ್ನೋದು ಗೊತ್ತಿರುತ್ತೆ. ಬಟ್ ಇವಳ ಆಕ್ಟಿಂಗ್ ಬಗ್ಗೆ ಏನ್ ಹೇಳ್ತೀರಿ?
ನಾನ್ ಆಕ್ಚುಲಿ ಇವಳು ಫ್ಯಾನ್ ಆಗೋದೆ. ಅಂದ್ರೆ ನಂಗೆ ಟಿವಿ ನೋಡೋ ಅಭ್ಯಾಸ ಇಲ್ಲ. ಮುಂಚೆ ಇವಳ ಶೋಗಳು ಯಾವ್ದು ನಾನು ನೋಡಿರ್ಲಿಲ್ಲ. ಕೆಲವೊಂದಷ್ಟು ಸ್ನಿಪೆಟ್ಸ್ ನೋಡಿದ್ದೆ ಸೋಷಿಯಲ್ ಮೀಡಿಯಾದಲ್ಲಿ. ಅದು ಬಿಟ್ರೆ ನನಗೆ ಹೆಚ್ಚು ಗೊತ್ತಿರ್ಲಿಲ್ಲ. ಸೆಟ್ಟಲ್ಲಿ ನೋಡಿದಾಗ್ಲೇ ನಾನು ಸ್ಟನ್ ಆಗಿದ್ದೆ. ಅಂಡ್ ಸಿನಿಮಾ ಆನ್ ಹೋಲ್ ನೋಡಿದಾಗ ಬಾ, ಯಾರು ಕಡಿಮೆ ಇಲ್ಲ, ಅಯ್ಯೋ ಎಲ್ಲರನ್ನೂ ತಿಂದಾಕೊಂಡ್ಬಿಡುತ್ತೆ ಕಳ್ಳಿ.
ವಂಶಿಕಾ, ಏನಂತ ಕರಿತೀಯ ಸರ್ಗೆ ನೀನು?
ವಸಿಷ್ಠ ಸಿಂಹ.
ಸಿಂಹ ತರನೇ ಅನ್ಸ್ತಾರ?
ಕೆಲವೊಂದ್ಸತಿ.
ಅಯ್ಯೋ, ಎಷ್ಟ್ ಪ್ರೀತಿ ಮಾಡ್ತಾರೆ, ಎಷ್ಟ್ ಪ್ರೀತಿ ಮಾಡ್ತಾರೆ ನೀನ್ ಸೆಟ್ಟಿಗೆ?
ತುಂಬಾ.
Actually definite
And the captain of the ship.
That's the captain of
Yes, exactly. ಇವ್ರನ್ನ ಹುಡುಕ್ಲೇಬೇಕು, ಈ ರಶಲ್ಲಿ ಹುಡ್ಕೋದ್ ಕಷ್ಟ ಆಗಿತ್ತು, ಹೆಂಗೋ ಇಲ್ಲಿ ಬಂದಿದ್ದಾಯ್ತು. ಸರ್, ಫಸ್ಟ್ ಮೂವಿ ಅಂತ ಹೇಳಿದಾಗ ನಾನು ನಿಮ್ಮನ್ನ ಒಂದು ಪ್ರಶ್ನೆ ಕೇಳಿದ್ದೆ, ಹೆಂಗ್ ಬಿಲೀವ್ ಮಾಡಿದ್ರಿ? Because ನಿಮ್ಗೆ ಬರೀ ಕನ್ನಡದಲ್ಲ, ಬೇರೆ ಬೇರೆ ಭಾಷೆಯಲ್ಲಿ ಒಳ್ಳೆ ಆಪರ್ಚುನಿಟಿ ಇದ್ದಾಗ ಕನ್ನಡ ಸಿನಿಮಾ ನೀವು ಒಪ್ಕೋಬೇಕು ಅಂದ್ರೆ, ಅದು ಅವರ ಡೆಬ್ಯೂ ಮೂವಿ ಒಪ್ಕೋಬೇಕು ಅಂದ್ರೆ ಏನ್ ರೀಸನ್ ಅಂತ? ರೀಸನ್ ನಮ್ಗೆ ಸಿಕ್ಕಿದೆ.
ಈಗಲ್ಲ, ಅವನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾಗಲೇ ಸೆಟಲ್ ಅವ್ನು ಮಾಡೋ ಕೆಲಸನೂ ನನ್ಗೆ ಇಷ್ಟ ಆಗಿದ್ದು ಅವನು. ಸೊ ಅಲ್ಲಿಂದ ಅವನು ಅಷ್ಟು ಬರೀ ಇಷ್ಟ ಅಲ್ಲ, ಬದುಕಿಗೆ ಹತ್ರ ಆದ. ನನ್ನ ಜೀವನದಲ್ಲಿ ಅವನು ಒಂದು ದೊಡ್ಡ ಅಧ್ಯಯನ ಇದೆ. ಹಲವಾರು ವಿಷಯದಲ್ಲಿ ನಂಗೆ ಗುರು ಅವನು. ಅಂಡ್ ನನ್ನ ಲೈಫಲ್ಲಿ ಅನ್ನೋದಕ್ಕಿಂತ ನಮ್ಮ ಮನೇಲೇ ಒಬ್ಬ ಸದಸ್ಯ ಅವನು. ಸೊ ನನ್ನ ತಮ್ಮ, ಅವನ ಜೊತೆ ಅವನ ಡೆಬ್ಯೂ ಅಂದಾಗ ನನಗೆ ಇನ್ನೂ ಜವಾಬ್ದಾರಿ ಜಾಸ್ತಿ, ನನಗೆ ಖುಷಿ. ಸೊ ಅವನಿಗೆಲ್ಲ ಇನ್ಯಾರು ಸಾಥ್ ಕೊಡ್ಬೇಕು ನಾನು. ಸೊ
ಖುಷಿ ಆಯ್ತು ಕೇಳಿ ಅವ್ರು ಹೇಳಿದನ್ನ. ಆಕ್ಚುಲಿ ನಿಮ್ಗೆ ಕಂಗ್ರ್ಯಾಚುಲೇಷನ್ಸ್, because first movie ಅಂದಾಗ ಎಲ್ರಿ
ಅಂಡ್ ನೀವ್ ಹೇಳಿ, ಇದನ್ನ ನೋಡಿ ಎಲ್ಲರೂ ನಿಮ್ಗೆ ಫಸ್ಟ್ ಸಿನಿಮಾ ಅಂತ ಅನ್ನಿಸ್ತಾ, ಡೆಬ್ಯೂ ಅನ್ನಿಸ್ತಾ?
ಖಂಡಿತ ಇಲ್ಲ, ಖಂಡಿತ ಇಲ್ಲ, ಖಂಡಿತ ಇಲ್ಲ.
ಅದು ಅವನ ಟ್ಯಾಲೆಂಟ್, ಅದು ಅವನ ತಾಕತ್ತು.
ನಿಮ್ಗೆ ಎಷ್ಟು ಖುಷಿ ಆಗ್ತದೆ ಇಷ್ಟು ದೊಡ್ಡ ರಿಯಾಕ್ಷನ್ಸ್ ಎಲ್ಲ ನೋಡಿ?
ಖಂಡಿತ ತುಂಬಾ ಖುಷಿ ಇದೆ. ವೆಯ್ಟ್ ಮಾಡ್ತಾ ಇದೀನಿ ಆಡಿಯನ್ಸ್.
ಇನ್ನು ಏನ್ ವೇಟ್ ಮಾಡ್ತಿದ್ದೀರಾ?
ಇಲ್ಲ,
ಇಷ್ಟು ಇಷ್ಟು ಜೋರಾಗಿ ಸೆಲೆಬ್ರೇಷನ್ ನಡೀತಾ ಇದೆ, ಸೌಂಡ್ ಇನ್ನೂ ನಿಂತಿಲ್ಲ ಕೆಳಗೆ.
ಖುಷಿ ಇದೆ. ಇಲ್ಲ, ಖಂಡಿತ ಖುಷಿ ಇದೆ.
ಹಾ,
ಸೊ ಅದೇ ಈವ್ನಿಂಗ್ ತನಕ ವೆಯ್ಟ್ ಮಾಡ್ತಾ ಇದೀನಿ. ಭಯಾನೂ ಇದೆ ಯಾವ ರೀತಿ ತಗೊಂತಾರೆ ಅಂತ.
ಈ ಸಿನಿಮಾ ಎಲ್ರಿಗೂ ತಲುಪಬೇಕು, ಹೆಚ್ಚು ಹೆಚ್ಚು ತಲುಪಬೇಕು ಅಂಡ್ ರಾಜ್ಯಾದ್ಯಂತ ತಲುಪಬೇಕು. ಆವಾಗ ಆಕ್ಚುಲಿ ನಮ್ಮ ಸೆಲೆಬ್ರೇಷನ್ ಶುರು ಆಗುತ್ತೆ.
ಕರೆಕ್ಟ್. ಕನ್ನಡಕ್ಕೆ ಒಂದ್ ಒಳ್ಳೆ ಹೀರೋಯಿನ್ ಕರ್ಕೊಂಡ್ ಬಂದ್ರಿ. ಅಂಡ್ ನಿಜವಾಗ್ಲೂ ನೋಡ್ತಾ ಇದ್ರೆ ಅವ್ರಿಗೂ ಫಸ್ಟ್ ಮೂವಿ ಅಂತ ಅನ್ಸ್ಲಿಲ್ಲ, ಹಾಗೆ ಇವರು ಕನ್ನಡದವ್ರೇನೆ ಅನ್ನೋಷ್ಟು ಪ್ರೀತಿ ಬರ್ತಾ ಇತ್ತು ಎಲ್ರಿಗೂ. ಹೆಂಗ್ ಆಯ್ಕೆ ಮಾಡಿದ್ರಿ ನಿಜವಾಗ್ಲೂ? We must.
ಇಲ್ಲ, ಅದೇ ಮ್ಯಾಮ್, ಲವ್ಲಿ ಎಲ್ಲಾನು ಅದೇ ಮಾಡ್ಕೊಂಡು ನಾನ್ ಮಾಡ್ದೆ ಅಂತಲ್ಲ, ಸಿಕ್ತು ಆ ರೀತಿ. ಸ್ಟೆಫಿ ಮ್ಯಾಮ್ ಸಿಕ್ಕಿದ್ದು ಆಕ್ಚುಲಿ ನಾನ್ ತುಂಬಾ ಲಕ್ಕಿ ಅಂತ ಹೇಳ್ಬೋದು. ಯಾಕಂದ್ರೆ ಚಾಲೆಂಜ್ ಕೂಡ ಇತ್ತು ನನಗೆ. ಯಾರು ಕೂಡ ಒಪ್ತಾ ಇರ್ಲಿಲ್ಲ. ಸೊ ಇವಾಗ ನಾನು ಅದನ್ನ ಬಿಟ್ಟು, ಕಂಟೆಂಟ್ ಬಿಟ್ಟು ಬೇರೆ ತರದ್ದು ಒಂದು ಕಮರ್ಷಿಯಲ್ ಸಿನಿಮಾ ಮಾಡೋಕ್ಕೂ ನನ್ಗೆ ಇಷ್ಟ ಇರ್ಲಿಲ್ಲ. ಫೈನಲಿ ಮ್ಯಾಮ್ ನನ್ನನ್ನ ನಂಬಿ <laughs> ಮಾಡ್ತಾರೆ ಅಂತ. ಸೊ ಅವ್ರು ಮಾಡಿದ್ದಕ್ಕೆ ಸ್ಟೆಫಿ ಮ್ಯಾಮ್ಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ.
Sir, thank you for giving me Janani.
Steffi, ತುಂಬಾ ಎಮೋಷನಲ್ ಆಗಿದ್ರಿ, ಏನ್ ಅನ್ಸ್ತಾ ಇದೆ ಈ ಮಿನಿಟ್ ಅಲ್ಲಿ?
No, it's very happy. It's all Chetan sir and because he thought I could play Janani and the way Janani has come on screen.
Definitely people will start calling you Janani ಅಲ್ವಾ?
Yeah. So it's, sir, it's thank you so much.
ಕೊನೆಯದಾಗಿ So ನೋಡಿ, ನೀವು ಅವ್ರನ್ನ ಎಮೋಷನಲ್ ಆಗಿ ಮಾಡಿದ್ರಿ. ಇವತ್ತು ಸಿನಿಮಾ ನೋಡಿ, ರಿಯಾಕ್ಷನ್ಸ್ ನೋಡಿ, ಅವ್ರು ಸಿಕ್ಕಾಪಟ್ಟೆ ಅವ್ರ ನಟನೆ ಬಗ್ಗೆ ನಿಜವಾಗ್ಲೂ ನೀವೇನ್ ಹೇಳ್ತೀರಿ?
ಮ್ಯಾಮ್, ಅದೇ ಅವ್ರ ಆಕ್ಟಿಂಗ್ ಬಗ್ಗೆ ಮಾತಾಡೋಷ್ಟು ದೊಡ್ಡ ನಾನಂತೂ ಅಲ್ಲ, ಬಟ್ ಅವ್ರು ಬೆಸ್ಟ್ ಕೊಟ್ಟಿದ್ದಾರೆ. ಸೊ ನನಗೂ ಕೂಡ ತುಂಬಾ ಖುಷಿ ಇದೆ. ಅಂದ್ರೆ ಒಂದು ಒಳ್ಳೆ ಹೀರೋಯಿನ್ ಕನ್ನಡಕ್ಕೆ ತಂದಿದ್ದೀವಿ. ಈಗ ನಮ್ಮ ಮನೆ ಹುಡುಗಿ ಅವರು. ಸೊ ನನಗೂ ಆ ಖುಷಿ ಇದೆ ಸರ್. ಅಂಡ್ ವಸಿಷ್ಠಣ, ಸೊ ತುಂಬಾ ವರ್ಷದಿಂದ ನನ್ಗೆ ಅದು ಕನ್ಸದು, ಇವ್ರನ್ನ ಯಾಕೆ ಯಾರು ಬಳಸ್ಕೊಂತ ಇಲ್ಲ.
ನಿಮ್ ಕನ್ಸು ನನ್ಸಾಗೋದಕ್ಕೆ ಇವ್ರ ಕೈ ಹಿಡಿದ್ರು ಅನ್ಸುತ್ತೆ.
ಕೈ ಹಿಡಿದ್ರು 100%. ಅದೇ ನಾವಿಬ್ರು ಸುಮಾರು ಒಂದು 8 ಇಯರ್ಸ್ ಇಂದ ಅದನ್ನೇ ಮಾತಾಡ್ತಾ ಇದ್ವಿ. ಇಲ್ಲ ಅಣ್ಣ, ಬೇರೆನೆ ಮಾಡ್ಬೇಕು, ಬೇರೆನೆ ಮಾಡ್ಬೇಕು ಅಂತ. ಸರಿ ಚೀನಾ, ನಾನು ನಿನ್ಗೆ ಇದೇ ಫ್ರೀ ಡೇಟ್ಸ್ ಇದೆ, ನೀನ್ ಏನ್ ಮಾಡ್ತೀಯ ಮಾಡು ಅಂತ ಹೇಳಿದ್ರು. ರಿಸಲ್ಟ್ ವೆಯ್ಟ್ ಮಾಡ್ತಾ ಇದೀನಿ. ಅದು ವರ್ಕ್ ಆಗಿದೆ ಅಂತಂದ್ರೆ ಖಂಡಿತ ಖುಷಿ ಆಗುತ್ತೆ.
ಆಕ್ಚುಲಿ ಪ್ರತಿಯೊಬ್ಬರಿಗೂ ಒಂದ್ ಕನ್ಸು ಅಂತ ಇರುತ್ತೆ, ಅದನ್ನ ನಡ್ಸೋರು ಯಾರಾದ್ರೂ ಸಿಕ್ಕಿದಾಗ ಅದ್ರ
ಖಂಡಿತ. ಮತ್ತೆ ನನ್ನ ಪ್ರೊಡಕ್ಷನ್ ಹೌಸ್ ಅಭುವನ್ ಸರ್, ರವೀಂದ್ರ ಕುಮಾರ್ ಪ್ರೊಡ್ಯೂಸರ್. ಸೊ ಅವ್ರು ನಿಜ ಹೇಳ್ಬೇಕಂದ್ರೆ ನಾನು ಅಣ್ಣ ಎಷ್ಟು ಪ್ಯಾಷನೇಟ್ ಆಗಿ ಈ ಸಿನಿಮಾಗೆ ದುಡಿದ್ವೋ ಅದಕ್ಕಿಂತ ಹೆಚ್ಚಾಗಿ ಅಂತ ಹೇಳ್ಬೋದು. ಚಿಕ್ಕ ಚಿಕ್ಕ ವಿಷಯಕ್ಕೂ ಕೂಡ ಇನ್ವಾಲ್ವ್ ಆಗಿ, ಓಕೆ ನೀನ್ ಏನ್ ಕೇಳಿದ್ರು ಕೊಡ್ತೀನಿ, ನೀವು ಸಿನಿಮಾ ನೋಡಿದ್ರೆ ಎಲ್ಲೂ ಕಾಂಪ್ರಮೈಸ್ ಅಂತ ಅನ್ಸಲ್ಲ ನಿಮ್ಗೆ.
ಕರೆಕ್ಟ್.
ಫಸ್ಟ್ ಸಿನಿಮಾ ನನಗೂ ಮತ್ತೆ ಅಣ್ಣಂಗೂ ನಂಬಿ ಇಷ್ಟು ಇನ್ವೆಸ್ಟ್ ಮಾಡಿದ್ದಾರೆ ಅಂತಂದ್ರೆ ಅವ್ರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ.
ಬಹಳ ರಿಚ್ ಆಗಿದೆ ಸಿನಿಮಾ. ಬ್ಯಾಕ್ Ground score ಅಂತೂ ಒಳ್ಳೆ ಸ್ಕೋರ್ ಮಾಡ್ಬಿಟ್ಟಿದೆ ಸಿನಿಮಾದಲ್ಲಿ.
Thank you ma'am.
ಎಲ್ರಿಗೂ ಫೀಲ್ ಆಗೋದ್ರಿಂದ ಇರ್ಬೋದು, ಆ ಸೆಲೆಬ್ರೇಷನ್ ಇಂದ ಇರ್ಬೋದು, ನೀವು ಎಂಟ್ರಿ ಕೊಡೋದ್ರಿಂದ ಇರ್ಬೋದು, ಬ್ಯಾಕ್ ಗ್ರೌಂಡ್ ಸ್ಕೋರ್ ಸೂಪರ್, ಒಳ್ಳೆ ಸ್ಕೋರ್ ಮಾಡಿದೆ.
ತುಂಬಾ ಚೆನ್ನಾಗಿದೆ. ಅಂದ್ರೆ ಸಿ, ಅದ್ ನಾನು ಹಿಂದೆ ಹೇಳಿದ್ದೆ, ಪ್ರೆಸ್ ಮೀಟಲ್ಲೂ ಹೇಳಿದ್ದೆ, ಎಲ್ರು ಏನೋ ಹಣ ಕೊಡ್ತಾರೆ ಪ್ರೊಡ್ಯೂಸರು, ನಾನು ಇಷ್ಟು ನನ್ನ ಕೆಲಸ ಮಾಡ್ಬಿಟ್ಟು ಹೋಗ್ತೀನಿ ಅಂತ ಅಲ್ಲದೆ ಪ್ರತಿಯೊಬ್ರು ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ಸಿನಿಮಾಗೆ, ಪ್ರತಿಯೊಬ್ಬ ಆರ್ಟಿಸ್ಟು, ಪ್ರತಿಯೊಬ್ಬ ಟೆಕ್ನಿಷಿಯನ್ನು. ಸೊ ಅದರ ಒಂದು ಬೈ ಪ್ರಾಡಕ್ಟ್ ಈ ಸಿನಿಮಾ ಆಗಿದೆ. ಸೊ
ಎಲ್ಲೂ ಕಾಂಪ್ರಮೈಸ್ ಇಲ್ಲ. ಅಂಡ್ ಡೆಫಿನೆಟ್ಲಿ ಸರ್, ವೈದ್ಯೋ ನಾರಾಯಣ ಹರಿ ಅಂತ ಹೇಳ್ತಾರೆ, ವೈದ್ಯರನ್ನ ನಂಬಿ ಹಾಸ್ಪಿಟ್ಲ್ಗೆ ಹೋಗ್ತಾರೆ. ಬಟ್ ಇವರ ನಟನೆ ನಿಜವಾಗ್ಲೂ ನೋಡಿದಾಗ ಎಸ್, ಇಂಥ ಡಾಕ್ಟರ್ ಒಂದೊಂದು ಹಾಸ್ಪಿಟಲ್ ಅಲ್ಲಿ ಇದ್ರೂನು ಎಂಥವ್ರು ಕೂಡ ನಂಬಿ ಹೋಗ್ಬಿಡ್ಬೋದು. ಅಂದ್ರೆ ಆ ಧೈರ್ಯ ತುಂಬ್ತಾರಲ್ಲ ಆಕ್ಚುಲಿ ನಟನೆಗಂತೂ.
ಖಂಡಿತ ಮಾಳವಿಕಾ ಅವರ ಅಭಿನಯ ಲೈಕ್ ಅನ್ಮ್ಯಾಚಬಲ್ ಈ ಒಂದು ಸಿನಿಮಾದಲ್ಲಿ. ನಾ ತುಂಬಾ ಇಷ್ಟ ನಂಗೆ ಮೊದಲಿಂದನೂ ಅವ್ರು ಕಂಡ್ರೆ ಪರ್ಸನಲಿ ಕೂಡ. ಅದೇ ನಾವು ಹೇಳೋದಕ್ಕಿಂತ ಇನ್ನು ಜನ ನೋಡ್ತಿದಾರಲ್ಲ ಇನ್ನು. ಥ್ಯಾಂಕ್ಫುಲಿ, ಲಕ್ಕಿಲಿ ಅಥವಾ ನಮ್ಮ ಆಸೆಯಂತೆ ಜನರ ರಿಯಾಕ್ಷನ್ ಅಷ್ಟೇ ಚೆನ್ನಾಗಿದೆ. ಅಂಡ್ ಇನ್ನು ಇಡೀ ರಾಜ್ಯಾದ್ಯಂತ ಅದೇ ಆಗ್ಲೇ ಹೇಳ್ಬಿಟ್ನಲ್ಲ, ಈ ಸಿನಿಮಾ ಇಲ್ಲಿ ತನಕ ನಮ್ಮ ಇವತ್ತಿಂದ ನಿಮ್ದು. ಸೊ ಇನ್ನೇನಿದ್ರು ಆ ಸೆಲೆಬ್ರೇಷನ್ ನಾನು ಎದುರು ನೋಡ್ತಾ ಇರ್ತೀನಿ.
ಇಲ್ಲಿ ಬನ್ನಿ ಸರ್.
ಮಗಳು ಸಿನಿಮಾದಲ್ಲಿ ಆಕ್ಟ್ ಮಾಡಿದಾಳೆ ಅಂತ ನೋಡೋದಕ್ಕಿಂತ ಇಡೀ ಚಿತ್ರನ ನೋಡಿದಾಗ ಜನ ಕೊಡೋ ರಿಯಾಕ್ಷನ್ಸ್ ಅಂಡ್ ನೀವೊಬ್ಬ ವಿವರ್ ಆಗಿ ಅಲ್ಲಿ ಕೂತು ನೋಡಿದಾಗ ಸಿನಿಮಾ ಬಗ್ಗೆ ಏನ್ ಹೇಳ್ತಾರೆ ಲವ್ಲಿ?
ಮೇಡಮ್, ನಾನು ಅದನ್ನೇ ಹೇಳಕ್ ಬಂದೆ. ಒಬ್ಬ ಮಗಳು ವಂಶಿಕಾ ಮಾಡಿದಾಳೆ, ಅದೊಂದ್ ಕಡೆ ಖುಷಿ.
Correct,
ಅದಕ್ಕಿಂತ ನಿರ್ದೇಶಕರು blend of action and sentiment ಮಾಡಿರೋದೇ ಒಂದು ರೇರ್ ಕಾಂಬಿನೇಷನ್. ನಿಮ್ಗೆ ಏನಾಗುತ್ತೆ, ಆಕ್ಷನ್ ನ ಕಂಟಿನ್ಯೂ ಹೋಲ್ಡ್ ಮಾಡ್ಬೋದು, ಸೆಂಟಿಮೆಂಟ್ ಸಿನಿಮಾನ ಹೋಲ್ಡ್ ಮಾಡ್ಬೋದು. ಸೆಂಟಿಮೆಂಟ್ ಆಕ್ಷನ್ ಅಲ್ಲಲ್ಲಲ್ಲ ಅದ್ ಬ್ಲೆಂಡ್ ಆಗೋದಿದೆಯಲ್ಲ, ನಮ್ಗೆಲ್ಲ ಸೆಕೆಂಡ್ ಹಾಫ್ ಬಂದಾಗ ಟೋಟಲಿ ಸೆಂಟಿಮೆಂಟ್ ಸಿನಿಮಾ ಅನ್ಕೊಂಬಿಟ್ಟೆ. ಅಲ್ಲೂ ಆಕ್ಷನ್ ನ ಜೀವಂತ ಇಡೋದು ತುಂಬಾ ದೊಡ್ಡ ಚಾಲೆಂಜ್ ಅದು. ಅದನ್ನ ಅವ್ರು ಇಟ್ಟಿದ್ದಾರೆ. And hats off to Vasishtha ಸರ್ಗೆ. ಯಾಕೆಂದ್ರೆ see, the hero of his caliber or the image he has, nobody would accept to become a father on screen. ಇಷ್ಟು ಬೇಗ ಯಾರು ತಂದೆ ಆಗೋಕ್ ಒಪ್ಕೊಳ್ಳಲ್ಲ. ಬಟ್ ಇದು ಯಾಕೆ ಏನಕ್ಕೆ ಅವ್ರಿಗೆ ವಿಶ್ ಮಾಡ್ತಾ ಇದೀನಿ ಅಂತಂದ್ರೆ, because ಅವರೊಬ್ಬ ನಟ ಅಲ್ಲಿ he has given value for the character.
true word.
ನಾನು ಅಂತ ಇಮೇಜ್ ನೋಡಿಲ್ಲ ಅವರು. ನನಗೆ ಆ ಪಾತ್ರಕ್ಕೆ ಜೀವಂತನ ನಾನು ತುಂಬಿದೀನಿ, ತುಂಬಾ ಬಲ್ಲೆ ಅನ್ನೋ ಒಂದು ಮಾಡಿರೋ ಬೋಲ್ಡ್ ಕ್ಯಾರೆಕ್ಟರ್ಗೆ really he stands as a hero. And ಅವ್ರ ಡೆಬ್ಯೂ ಹೀರೋಯಿನ್ ಅಂತಾರಲ್ಲ ಮೇಡಮ್, ಅವ್ರಿಗೂ ಅದೇ ಕ್ರೆಡಿಟ್. ನಾನು ಯಾವ ಹೀರೋಯಿನ್ ಫಸ್ಟ್ ಫಿಲಮ್ ಮಗು ಮಾಡ್ತಿ ಯಾರು ಮಾಡ್ತಾರೆ ಮೇಡಮ್? ಇಲ್ಲೆಲ್ಲ ಮೊದ್ಲೆಲ್ಲ ಅಯ್ಯೋ 40 ವರ್ಷ ಆಗೋರ್ಗೆ ಯಾರು ಮಗು ಮಾಡ್ತಾರಲ್ಲ, ನಾನ್ ನೋಡ್ರಂಗೆ ನಮ್ಮನೆ ಯಾರು ಮಗು ಅಂತಾರ್ಲಿಲ್ಲ. ನಾನೇ ಮಗು ಮಾಡ್ತೀನಿ ಅಂದ್ರೆ ಮಾಡ್.
ಸೊ ಆ ಒಂದು ಥಿಂಕಿಂಗ್ ಲೆವೆಲ್ ಇದೆಯಲ್ಲ, ಅದು ನಮ್ಮ ಕನ್ನಡಕ್ಕೆ ಬೇಕು. ಅವಾಗಲೇ ಕಂಟೆಂಟ್ ಗೆಲ್ಲದು. This happens in Malayalam movies, okay, ಬೇರೆ ಕಡೆನೂ ಆಗ್ತಾ ಇದೆ. ಇದು ಇಲ್ಲಿ ಇವ್ರು ಬೋಲ್ಡ್ ಆಗಿ ತಗೊಂಡ್ರೆ ಅದಕ್ಕೆ ಹ್ಯಾಟ್ಸ್ ಆಫ್ ಹೇಳ್ತೀನಿ sir for pulling out this character and taking this very boldly. So ಇನ್ ಅಷ್ಟೇ ಮೇಡಮ್, ಇನ್ನೇನಿಲ್ಲ. ನಿರ್ದೇಶಕರಿಗೆ ಒಂದು ದೊಡ್ಡ hats off. Okay, so thank you, thank you so much for the opportunity. ನಿರ್ಮಾಪಕರಿಗೆ ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿರ್ತಾರೆ, ನಾವು ಅವ್ರನ್ನ ಮರ್ತು ಬಿಡ್ತೀವಿ. ಅವ್ರಿಗೂ all the best.
Hello ma'am, ಹೇಗಿದ್ದೀರಿ?
Hi, ಚೆನ್ನಾಗಿದ್ದೀನಿ, thank you. How are you?
Yeah, I'm good, thank you. Cinema ನೋಡಿ ಎಲ್ರಿಗೂ ಇಷ್ಟ ಆಗ್ತದೆ. ಅಂಡ್ ಆಕ್ಚುಲಿ ಸಿನಿಮಾದ ಕತೆ, ಇವ್ರ ನಟನೆ ಅಂಡ್ ಕಂಪ್ಲೀಟ್ ಸರ್ ಹೇಳ್ತಾ ಇದ್ರು ಆಕ್ಷನ್, ಸೆಂಟಿಮೆಂಟ್ ಎಲ್ಲ ಇಲ್ಲಿ ಬ್ಲೆಂಡ್ ಆಗಿದೆ ಅಂತ. ಸೊ ಹೇಗೆ ಅನಿಸ್ತಾ ಇದೆ?
ತುಂಬಾನೇ ಖುಷಿ ಆಗ್ತಾ ಇದೆ. ಆಲ್ರೆಡಿ ಸಿನಿಮಾ ನೋಡಿದ್ದೆ, ಮತ್ತೆ ಈಗ ಸಿನಿಮಾ ನೋಡಿದೆ. ಆಡಿಯನ್ಸ್ ಜೊತೆ ಕೂತ್ ನೋಡೋದೇ ಅದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅದು. Because ಅವರು ಪ್ರತಿಯೊಂದು ಡೈಲಾಗ್ನ ಹೇಗೆ ರಿಯಾಕ್ಟ್ ಮಾಡ್ತಾರೆ, ಎಲ್ಲಿ ಸೈಲೆಂಟ್ ಆಗ್ತಾರೆ ಅಥವಾ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅನ್ನೋದಕ್ಕೆ will be waiting. So ಆ ರಿಯಾಕ್ಷನ್ಸ್ ನೋಡಿ ತುಂಬಾನೇ ಖುಷಿ ಆಯ್ತು.
ಅಲ್ಲಿಗೆ ವಸಿಷ್ಠ ಸರ್ ಕೂಡ ಬಹಳ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಅಂಡ್ ಆ ಪ್ರೀತಿ ಅಂತ ಬಂದಾಗ, because ನಿಮ್ದು ಕೂಡ ಅದೇ ತರ ಈಗ ನೀವೇ ಹೇಳ್ತಿರ್ತೀರಿ ಯಾವಾಗ್ಲೂ ಪ್ರೀತಿ ಮಾಡಿ ಮದ್ವೆ ಆದವ್ರು ಅವ್ರು ನೋಡೋ ರೀತಿ ಬೇರೆ. ಸೊ ಇಲ್ಲಿ ಕೂಡ ಅದೇ ತರ ಕಂಟೆಂಟ್, ಅದು ಎಷ್ಟು ನಿಮ್ಗೆ ಟಚ್ ಆಗ್ತಾ ಇತ್ತು ಆ ಪಾತ್ರದಲ್ಲಿ ಅವ್ರನ್ನ ನೋಡುವಾಗ?
ತುಂಬಾ ಟಚ್ ಆಯ್ತು. ಪ್ರತಿಯೊಬ್ರು ರಿಲೇಟ್ ಮಾಡ್ಕೋತಾರೆ ಅವ್ರ ಲೈಫ್ಗೆ ಈ ಸಿನಿಮಾ ನೋಡಿದಾಗ. ಅಂದ್ರೆ ಪ್ರೀತಿ ಅಂತ ಅಂದ್ರೆ ಈ ಸಿನಿಮಾಲ್ ಹೇಗ್ ತೋರ್ಸಿದ್ದಾರೆ ಅಂದ್ರೆ ಚಿಕ್ಕ ವಯಸ್ಸಿಂದ ಓಲ್ಡ್ ಏಜ್ ವರ್ಗು 6 to 60 years ಅಲ್ಲಿ ಪ್ರತಿ ಒಂದು ಹಂತದಲ್ಲೂ ಪ್ರೀತಿ ಇದ್ದೇ ಇರುತ್ತೆ ಯಾವ ಏಜ್ ಆದ್ರೂನು. ಸೊ ಪ್ರತಿ ಒಬ್ರು ಕನೆಕ್ಟ್ ಆಗ್ತಾರೆ ಈ ಸಿನಿಮಾ ನೋಡಿದಾಗ. ಸೊ ಹಂಗಾಗಿ ಅಫ್ಕೋರ್ಸ್ ನನ್ಗೂ ಕನೆಕ್ಟ್ ಆಯ್ತು ಅಂಡ್ ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗುತ್ತೆ.
ಸೊ ಓವರ್ ಆಲ್ ಸಿನಿಮಾದಲ್ಲಿ ಪರ್ಟಿಕ್ಯುಲರ್ ಆಗಿ ಯಾವ್ದು ನಿಮ್ ಮನ್ಸ್ ಮುಟ್ಟಿದ್ದು?
ಎಲ್ಲಾನು. ಸಿ, it has everything. ಸಿನಿಮಾಲಿ ಒಂದು ಲವ್ ಆಗಿರ್ಬೋದು ಅಥವಾ ಎಲ್ಲ ಎಮೋಷನ್ಸು ಇದೆ. ಅಫ್ಕೋರ್ಸ್ ಒಂದ್ ಕಡೆ ಬೇಜಾರಾಗುತ್ತೆ, ಸೈಲೆಂಟ್ ಆಗಿ ಕೂರ್ತೀವಿ, ಇನ್ನೊಂದ್ ಕಡೆ ಅಳ್ತೀವಿ, ಇನ್ನೊಂದ್ ಕಡೆ ನಗ್ತೀವಿ. ಸಾಧು ಸರ್ ಇದಾರೆ ಅಫ್ಕೋರ್ಸ್. ಸೊ ಇನ್ನೊಂದ್ ಕಡೆ ಮಾಸ್ ಫೈಟ್ಸ್ ಅಮೇಸಿಂಗ್ ಆಗಿದೆ. ರವಿ ವರ್ಮಾ ಅವರು ಮಾಡಿರೋಂತ ಫೈಟ್ಸ್ ಕಂಪೋಸ್ ಮಾಡಿರೋದು. ಅಂಡ್ ವಸಿಷ್ಠ ಅವರು ತುಂಬಾ ಸ್ಟೈಲಿಶ್ ಆಗಿ ಕಾಣ್ತಾರೆ ಅದರಲ್ಲಿ. ಸೊ ಹಂಗಾಗಿ ಎಲ್ಲಾನು ಫೇವ್ರೇಟ್.
ಎಲ್ಲ ಫೇವ್ರೇಟ್ ಆಗಿದೆ. ಸೊ ಅವ್ರನ್ನ ವಿಲನ್ ಆಗಿ ಜನ ಅಕ್ಸೆಪ್ಟ್ ಮಾಡಿದ್ರು, ಬಟ್ ಇವತ್ತು ಹೀರೋ ಆಗಿ ವಾವ್ ಎಂತ ಹೀರೋ ಅನ್ನಿಸೋ ಮಟ್ಟಿಗೆ. ಸೊ ಹೀರೋ ಆಗಿ ನೋಡುವಾಗ ಸ್ಕ್ರೀನ್ ಅಲ್ಲಿ ಹೇಗೆ ಅನ್ಸ್ತಾ ಇತ್ತು ನಿಮ್ಗೆ?
ತುಂಬಾನೇ ಖುಷಿ ಆಯ್ತು. ಅಂದ್ರೆ ಹೀರೋಗೆ ಮುಂಚೆ ಅವ್ರು ಮಾಡಿದ್ರು ಕೂಡ ಇದರಲ್ಲಿ it's a package. ನಾ ಆಗ್ಲೇ ಹೇಳ್ತಿದ್ದೆ, ಇಂಡಸ್ಟ್ರಿಯಲ್ಲಿ ನಮ್ಮ ಕ್ಲಾಸ್ ಹೀರೋಗಳಿದ್ದಾರೆ, ಮಾಸ್ ಹೀರೋಗಳಿದ್ದಾರೆ, ಅವ್ರಿಗೆ ಅಭಿಮಾನಿಗಳ ಸಂಘಗಳಿದೆ, ನಾವೆಲ್ಲರೂ ಅವ್ರನ್ನ ಇಷ್ಟಪಡ್ತೀವಿ. ಬಟ್ ಈ ಸಿನಿಮಾ ಮುಖಾಂತರ ಕ್ಲಾಸು ಮತ್ತೆ ಮಾಸು ಬ್ಲೆಂಡ್ ಆಗಿರುವಂತ ಒಂದು ಹೀರೋ ನಮ್ಮ ಇಂಡಸ್ಟ್ರಿಗೆ ಸಿಕ್ಕಿದ್ರು. ಸೊ ನಂಗೆ ತುಂಬಾನೇ ಖುಷಿ ಆಗುತ್ತೆ ಅದ್ರ ಬಗ್ಗೆ.
ಕರೆಕ್ಟ್. ನೀವೊಬ್ರು ನಟಿ ಆಗಿರೋದ್ರಿಂದ ನಾನು ಈ ಪ್ರಶ್ನೆನ ಪರ್ಸನಲ್ ಕೇಳಲೇಬೇಕು. ಯಾಕೆ ಅಂತಂದ್ರೆ ಕನ್ನಡ ಸಿನಿಮಾ ಇಂಡಸ್ಟ್ರಿ ಅಂದಾಗ ಇವತ್ತು ಸಿನಿಮಾಗೆ ಬರ್ಬೇಕಾ ಬೇಡವಾ ಅನ್ನೋ ಹೊತ್ತಲ್ಲಿ ಹೌಸ್ಫುಲ್ ಇವತ್ತು ಫಸ್ಟ್ ಶೋ ಅಂಡ್ ಎಲ್ಲಾ ಕಡೆ, not only in Bengaluru, ಬೇರೆ ಬೇರೆ ಕಡೆ ಕೂಡ, ಮೈಸೂರು ಬೇರೆ ಕಡೆ, ಬೆಂಗಳೂರು ಕಡೆ ಎಲ್ಲ ಎಲ್ಲಾ ಕಡೆನೂ ಫುಲ್ ಆಗಿದೆ. ಸೊ ಆ ಹೌಸ್ಫುಲ್ ಅನ್ನೋ ಬೋರ್ಡ್ ನೋಡಿ, ಆ ರಿಯಾಕ್ಷನ್ಸ್ ನೋಡಿ, ಇವ್ರ ಬಗ್ಗೆ ಕಿರ್ಚ್ತಾ ಇದ್ದಿದ್ದು ಅಬ್ರ ನೋಡಿ ಎಷ್ಟು ಪರ್ಸನಲ್ ಎಷ್ಟು ಖುಷಿ ಆಯ್ತು ಒಬ್ರು ನಟಿಯಾಗಿ ಹೇಳಿ?
<laughs> ಒಳ್ಳೆ ಸಿನಿಮಾ ಮಾಡಿದ್ರೆ ಒಳ್ಳೆ ಕತೆಗೆ ಒಳ್ಳೆ ತಂಡಕ್ಕೆ ಜನ ಯಾವತ್ತೂ ಕೈ ಜೋಡಿಸ್ತಾರೆ, ಯಾವಾಗ್ಲೂ ಜೊತೆ ನಿಲ್ತಾರೆ ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿ. ಜನಕ್ಕೆ ನಾನು ನಿಜ thanks ಹೇಳಕ್ ಇಷ್ಟಪಡ್ತೀನಿ. ಆ್ಯಂಡ್ ನಮ್ಮ ತಂಡಕ್ಕೆ, ಲವ್ಲಿ ತಂಡಕ್ಕೆ ನಾನು thanks ಹೇಳಕ್ ಇಷ್ಟಪಡ್ತೀನಿ. Because ಇಂಥ ಒಂದು ಟೈಮಲ್ಲಿ ಒಳ್ಳೆ ಸಿನಿಮಾಗಳು ಬೇಕು ಅಂತ ಕಾಯೋ ಅಂಥ ಟೈಮಲ್ಲಿ ಇಂಥ ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ. ಜನನೂ ಹಾಗೆ ಪ್ರೂವ್ ಮಾಡಿದ್ರು, ಒಳ್ಳೆ ಸಿನಿಮಾ ಬಂದ್ರೆ ನಾವು ಕೈ ಬಿಡಲ್ಲ ಅಂತ. So I am very happy.
Sir, ಈ ಪ್ರಶ್ನೆ ಪರ್ಸನಲ್ ಆಗಿರುತ್ತೆ, ಯಾಕೆಂದ್ರೆ ನೀವಿಬ್ರು ಒಟ್ಟಿಗೆ ಇರೋದ್ರಿಂದ ಇದು ನನಗೆ ಕೇಳ್ಬೇಕಂತ ಅನ್ಸಿದ್ದು. ಪ್ರೀತಿ ಅಂದಾಗ ಪ್ರೀತಿ ಮಾಡುವಾಗ ಏನ್ ಬೇಕಾದ್ರೂ ಮಾಡೋದಕ್ಕೆ ರೆಡಿ ಅಂತ ಹೇಳ್ತಾರೆ. ಬಟ್ ಮದುವೆ ಆದ ನಂತರ ತುಂಬಾ ಕಾಂಪ್ರಮೈಸ್ ಹೋಗ್ಬಿಡೋದು ಅಥವಾ ಹೆಂಗೋ ನಡೆಯುತ್ತೆ ಅನ್ನೋದು, ಇದ್ರ ಮಧ್ಯೆ ಯಾವುದೇ ಕಾರಣಕ್ಕೂ ಪ್ರೀತಿನ ಬಿಟ್ಕೊಡದೆ ಏನೇ ಕಷ್ಟ ಬಂದ್ರು ಅದನ್ನ ದಾಟಿ ಜೊತೆಗಿರೋದಿದೆಯಲ್ಲ, ಆದ್ರೆ ಈಗ ಸಣ್ಣ ಪುಟ್ಟ ರೀಸನ್ಸ್ಗೆ ಬಿಡೋದಕ್ಕೆ ದಾರಿ ಹುಡುಕ್ತಾರೆ. ಏನ್ ಹೇಳ್ತಾರೆ?
ಕಾಂಪ್ರಮೈಸ್ ಯಾಕೆ ಆಗ್ತೀರಾ ಹೇಳಿ? ಫಸ್ಟ್ ಆಫ್ ಆಲ್ ಮ್ಯಾರಿಡ್ ಲೈಫಲ್ಲಿ ಕಾಂಪ್ರಮೈಸ್ ಏನಕ್ಕೆ ಆಗ್ತೀರಿ? ನಮ್ಮವ್ರನ್ನ ಉಳಿಸ್ಕೊಳ್ಳೋಕ್ಕೆ, ನಮ್ಮವ್ರನ್ನ ಗೆಲ್ಸಕ್ಕೆ, ಅವ್ರ ಆಶಯ ಆಗಲಿ, ಅವ್ರ ನಂಬಿಕೆ ಆಗಲಿ, ಅವ್ರ ಪ್ರೀತಿ ಆಗಲಿ ಗೆಲ್ಲಕ್ಕೆ. ಅವ್ರು ಗೆದ್ರೆ ನಾವು ಸೋಲಲ್ಲ. ನಾವು ಸೋತ್ ಹೋದ ಕಾರಣಕ್ಕೆ ಅವ್ರು ಬೇರೆ ಏನೋ ಆಗ್ಬಿಡಲ್ಲ. ಅವ್ರಿಗೋಸ್ಕರ ನಾವು, ನಮಗೋಸ್ಕರ ಅವರು ಎಷ್ಟೋ ಹಲವಾರು ಹಲವಾರು ಸ್ಯಾಕ್ರಿಫೈಸ್ಗಳು ಮಾಡ್ಕೊಂಡಿರ್ತೀವಿ. ಆ್ಯಂಡ್ ಆ ಸ್ಯಾಕ್ರಿಫೈಸ್ ಎಲ್ಲದಕ್ಕೂ ಒಂದು ಬೆಲೆ ಇದೆ, ಅರ್ಥ ಇದೆ, ಕಾರಣ ಇದೆ. ಆ್ಯಂಡ್ ಜೀವನದಲ್ಲಿ ಇಂಥ ಒಂದು ಸಾಂಗತ್ಯಕ್ಕಿಂತ ದೊಡ್ಡದು ಇನ್ನೊಂದೇನಿಲ್ಲ.
ಇಡೀ ಸಿನಿಮಾ ಪ್ರೀತಿ ಮೇಲೆ ನಿಂತಿರೋದ್ರಿಂದನೇ ಈ ಪ್ರಶ್ನೆ. ನಿಮ್ಮ ಉತ್ತರ ಏನಿದಕ್ಕೆ?
ಸಿ, ನಾನ್ ಸೋತ್ರೆ ಇವರೇ ಗೆಲ್ಲೋದು ಅಲ್ವಾ? ಸೊ ಅವ್ರು ಸೋತ್ರೆ ನಾನೇ ಗೆಲ್ಲೋದು. ಸೊ ನಾವಿಬ್ಬರೇ ಗೆಲ್ತೀವಿ ಪ್ರತಿ ಸಾರಿ. ಸೊ ಯಾರು ಸೋತ್ರೆ ಏನು? ಸೊ ಆ ರೀತಿ ನಾವಿಬ್ರು ಅಂಡರ್ಸ್ಟ್ಯಾಂಡಿಂಗ್ ಬಂದ್ಬಿಟ್ರೆ ಯಾವ ಸಿಚುವೇಶನ್ ಬಂದರೂ ದಾಟ್ಬೋದು. ಜಗಳಗಳು ಇದ್ದೇ ಇರುತ್ತೆ, ಜಗಳ ಮಾಡ್ತೀವಿ ನಾವು, ಇವತ್ತು ಜಗಳ ಮಾಡ್ತೀವಿ ಹೌದು. ಬಟ್ ಅದನ್ನ ದಾಟ್ಕೊಂಡು ಜೊತೆಯಲ್ಲೇ ಇರಬೇಕು ಅನ್ನೋದೊಂದು ಫೀಲಿಂಗ್ ಇರುತ್ತೆ ಅಲ್ವಾ? ಕೋಪ ಇರುತ್ತೆ ಅಥವಾ because is a different individual, I am a different individual. ತುಂಬ ಅದನ್ನ ಮಧ್ಯದಲ್ಲಿ ಮೀಟ್ ಮಾಡೋದಕ್ಕೆ we definitely try. ಆ ಟ್ರೈ ಮಾಡಿ ಮಾಡಿ ಜೊತೆಯಲ್ಲೇ ಇರ್ತೀವಲ್ಲ, ಅದು ನಿಜವಾದ ಜೀವನ.
Thank you and all the very best. ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡಿ sir. All the very best sir.
ಬಯಸಿ ಬಯಸಿ ಎದೆಯಲಿಳಿದು ನನ್ನ ಜಗದ ಅರಸಿಯಾದೆ. ತಿಳಿದು ತಿಳಿದು ಬಂಧಿಯಾಗಿ ನಿನ್ನ ಮನದ ಅರಸನಾದೆ.